ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ ನಾಗರಾಜ್ ಚೇಳೂರು, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆ ಜ್ಯೋತಿಷ್ಯಕ್ಕೆ ಎಷ್ಟು ಪವರ್ ಇದೆ, ಒಳ್ಳೆಯ ಜ್ಯೋತಿಷ್ಯರ ಸಲಹೆ ಮಾರ್ಗದರ್ಶನವನ್ನು ತೆಗೆದುಕೊಂಡಾಗ ಆ ಕುಟುಂಬ ಎಂತಹ ಬದಲಾವಣೆಗೆ ಒಳಗಾಗುತ್ತೆ ಮತ್ತು ಎಷ್ಟೊಂದು ಅದ್ಭುತವಾದ ಫಲಿತಾಂಶವನ್ನು ಪಡೆದುಕೊಳ್ಳುತ್ತೆ ಅನ್ನೋದಕ್ಕೆ ಇವತ್ತಿನ ಒಂದು ಉದಾಹರಣೆ ಸಮೇತ ತಿಳಿಸ್ತಾ ಇದೆ. ಹೀಗೆ ಕೆಲವು ತಿಂಗಳುಗಳ ಹಿಂದೆ ಚೋಳೂರಿನಲ್ಲಿ ಒಂದು ಕುಟುಂಬದವರು ಫೋನ್ ಮಾಡಿ ಮನೆಗೆ ಕರೆಸ್ಕೊಂಡಿದ್ರು. ಕರೆಸ್ಕೊಂಡಿದ್ದಂಥ ಒಂದು ಸಂದರ್ಭದಲ್ಲಿ ಅವರ ಸಂಬಂಧಿಕರೋರ್ವರ ಮದುವೆ ವಿಚಾರದ ಬಗ್ಗೆ ಕೇಳ್ತಾಯಿದ್ರು. ಆ ಮದುವೆಯ ದಿನಾಂಕವನ್ನು ಚೆಕ್ ಮಾಡುವಾಗ ಮಧ್ಯರಾತ್ರಿ ಒಂದು ಗಂಟೆ ಮೇಲೆ ಜನನ ಆಗಿತ್ತು. ಆದರೆ ಆ ಜಾತಕ ಇಂದಿನ ಜನ್ಮ ದಿನಾಂಕಕ್ಕೆ ತಯಾರು ಮಾಡಿದರು, ಡೇಟನ್ನು ಬರೆದಿದ್ರು. ಮತ್ತೆ ವೆರಿಫೈ ಮಾಡಿ ಆ ಜಾತಕವನ್ನು ಬೇರೆ ಮಾಡಿ ಕೊಟ್ಟು ಕೆಲವೊಂದು ಪರಿಹಾರಗಳನ್ನು ತಿಳಿಸಿದ ಮೇಲೆ ಆ ಜಾತಕದ ಕುಟುಂಬದವರಲ್ಲಿ ಆ ಜಾತಕರಿಗೆ ಒಂದು ತಿಂಗಳೊಳಗಡೆ ಮದುವೆ ಸೆಟ್ಟಾಗಿ ವಿವಾಹ ಕಾರ್ಯ ನೆರವೇರಿತು. ಈ ಪ್ರಶ್ನೆಗೆಲ್ಲ ಉತ್ತರವನ್ನು ಕೇಳಿ ಆದಮೇಲೆ ಆ ಕುಟುಂಬದವರು ತಮ್ಮ ಫ್ಯಾಮಿಲಿಯ ಬಗ್ಗೆ ಒಬ್ಬೊಬ್ಬರ ವಿಚಾರವನ್ನು ಕೇಳ್ತಾ ಬಂದರು. ಎಲ್ಲರಿಗೂ ಟೈಮ್ ಅಷ್ಟೊಂದು ಉತ್ತಮವಾಗಿ ಇರಲಿಲ್ಲ. ಆರೋಗ್ಯದ ಬಗ್ಗೆ ಕೇಳಿದರು. ಅನಂತರ ಮನೆ ವಿಚಾರವನ್ನು ಕೇಳಿದರು. ಆ ಮನೆಯ ವಿಚಾರ, ಅದಕ್ಕೆ ಸಂಬಂಧಪಟ್ಟ ಸಮಸ್ಯೆಗಳಿಗೆ ಪರಿಹಾರವನ್ನು ತಿಳಿಸಿದಾದ ಮೇಲೆ ತುಂಬ ಸಮಸ್ಯೆಯಲ್ಲೇ ಇದ್ದರು. ಕಡೆಯದಾಗಿ ಅವ್ರ ಮನೆ ಪರಿಶೀಲನೆ ಮಾಡಿದಾದ ಮೇಲೆ ಒಂದು ಸಣ್ಣ ಸಲಹೆಯನ್ನು ಕೊಟ್ಟೆ. ಅವ್ರ ಮನೆಯ ಹಿಂದಿನ ಭಾಗ ವಾಸ್ತು ಪರಿಶೀಲನೆ ಎಲ್ಲ ಪೂರ್ಣವಾಗಿ ನೋಡಿದ ಮೇಲೆ ಮನೆಯ ಎದುರಿಗಿರ್ತಕ್ಕಂಥ ಗೇಟಿಗೆ ನೀಲಿ ಬಣ್ಣ ಇದೆ, ಅದನ್ನು ಬದಲಾವಣೆ ಮಾಡಿ ಅಂತೇಳಿ ಸಲಹೆ ಕೊಟ್ಟೆ. ನಾನು ಸಲಹೆ ಕೊಟ್ಟು ನಾಲ್ಕೈದು ತಿಂಗಳಾದರೂ ಸಹ ಏನೇ ಮಾಡಿದರೂ ಅವ್ರ ಕೈಲಿ ಬದಲಾವಣೆ ಮಾಡ್ಕೊಳ್ಳಿಕ್ಕಾಗಲಿಲ್ಲ.
ಕಡೆಯ ಸಂದರ್ಭದಲ್ಲಿ ಯಾರ್ಯಾರಿಗೋ ಫೋನ್ ಮಾಡಿದರು, ಯಾರೂ ಸಹ ಆ ಪೇಂಟಿಂಗ್ ಮಾಡಲಿಕ್ಕೆ ಬರಲಿಲ್ಲ. ಕಡೆಯದಾಗಿ ಆ ಮನೆಯವರೇ ಆ ಗೇಟಿಗೆ ನಾನು ಹೇಳಿದಂಥ ಹಳದಿ ಕಲರ್ ಪೇಂಟಿಂಗನ್ನು ಮಾಡಿದರು. ಹಳದಿ ಕಲರ್ ಪೇಂಟಿಂಗ್ ಆದ ಒಂದು ತಿಂಗಳ ನಂತರ ನನ್ನಲ್ಲಿ ಮತ್ತೆ ಕೇಳಿದರು, ಏನು ಬದಲಾವಣೆ ಕಾಣಲಿಲ್ಲ ಹೇಗೆ ಅಂತೇಳಿ. ಸ್ವಲ್ಪ ಸಮಯ ವೆಯ್ಟ್ ಮಾಡಿ ಅಂತೇಳಿ ತಿಳಿಸಿದೆ. ಅದಾದ ಹದಿನೈದು ದಿವಸದಲ್ಲಿ ಅವರ ಪ್ಲ್ಯಾನೇ ಚೇಂಜ್ ಆಗಿತ್ತು. ಅವರ ಮನೆಯ ಎದುರುಗಡೆ ಈಶಾನ್ಯ ಉತ್ತರದ ಭಾಗ ತುಂಬ ಸ್ಥಳ ಖಾಲಿ ಇತ್ತು. ಆ ಸ್ಥಳವನ್ನು ಯಾರಿಗಾದರೂ ಬಾಡಿಗೆ ಕೊಡಿ ಅಥವಾ ಏನಾದರೂ ಅಂಗಡಿಗಳೇನಾದರೂ ಕಟ್ಟಿ ಬಾಡಿಗೆಗೆ ಕೊಡೋ ವ್ಯವಸ್ಥೆ ಮಾಡಿ ಅನುಕೂಲ ಆಗುತ್ತೆ ಅಂತೇಳಿ ಒಂದು ಸಲಹೆಯನ್ನು ಕೊಟ್ಟೆ. ಅದಾದ ಕೆಲವೇ ದಿನಗಳಲ್ಲಿ ಯಾಕೋ ವ್ಯವಸ್ಥೆ ಮಾಡಿಕೊಂಡು ಅವರು ಮಣ್ಣೆಲ್ಲ ಫಿಲಪ್ ಮಾಡಿ ಒಂದು ನಾಲ್ಕು ಅಂಗಡಿಗಳನ್ನು ಕಟ್ಟಿದರು. ಈಗ ಆ ನಾಲ್ಕು ಅಂಗಡಿಗಳು ಸಹ ಫುಲ್ ಆಗಿದ್ದಾವೆ. ಅದರ ನಂತರ ಅದರ ಮುಂದೆ ಒಂದು ಜೆರಾಕ್ಸ್ ಅಂಗಡಿ ಸಹ ಕಟ್ಟಿ ಬಾಡಿಗೆಗೆ ಕೊಟ್ಟಿದ್ದಾರೆ. ಇತ್ತೀಚೆಗೆ ಅವರ ಮನೆಯ ಅಟ್ಯಾಚ್ಡ್ ಒಂದು ಉತ್ತರ ವಾಯುವ್ಯದಲ್ಲಿ ಅಥವಾ ಉತ್ತರ ದಿಕ್ಕಲ್ಲಿದ್ದಂಥ ಶೆಡ್ಡನ್ನು ಅಥವಾ ಸೀಟ್ ಹಾಲ್ ಇತ್ತು, ಅದನ್ನು ತೆರವುಗೊಳಿಸಿ ಅಲ್ಲೂ ಒಂದು ನಾಲ್ಕು ಮಳಿಗೆಗಳನ್ನು ಕಟ್ಟಿಸಿಕೊಟ್ಟಿದ್ದಾರೆ. ಸಲಹೆ ಸರಿಯಾದ ರೀತಿಯಲ್ಲಿ ಯಾರಿಗೆ ದೊರೆತರೂ ಅದರ ಫಲಾಫಲ ಆ ಕುಟುಂಬದವರಿಗೆ ಖಂಡಿತ ಸಿಗುತ್ತೆ ಅನ್ನೋದಕ್ಕೆ ಇದು ಉದಾಹರಣೆ. ಇದು Hosakere road V S S N society ಹತ್ರ ಇರ್ತಕ್ಕಂಥ ಸ್ವೀಟ್ ಅಂಗಡಿ, ಜೆರಾಕ್ಸ್ ಅಂಗಡಿ, ಒಂದು ಮೆಡಿಕಲ್ ಸ್ಟೋರ್ ಆ್ಯಂಡ್ ಹಾಸ್ಪಿಟಲ್, ಇನ್ನೊಂದು ಎಲೆಕ್ಟ್ರಾನಿಕ್ ಅಂಗಡಿ ಆಗಿದೆ. ಆ ಕಡೆ ಈಗ ಕೆಲವು ಬೈಕ್ ರಿಪೇರಿ, ಚಿರುಮುರಿ ಅಂಗಡಿ, ಇನ್ನೊಂದೆರಡು ಮೂರು ಅಂಗಡಿಗಳು ಆಗಿದ್ದಾವೆ. ಹಾಗೆ ಯಾರಿಗೇ ಆಗಲಿ ಸರಿಯಾದ ಮಾರ್ಗದರ್ಶನ ದೊರೆತಾಗ ಇಂತಹ ಅತ್ಯದ್ಭುತವಾದಂಥ ಬದಲಾವಣೆಗಳು ಆಗ್ತವೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ ವೀಕ್ಷಕರೇ, ನಮಸ್ಕಾರ. ಈಗೇನು ನೀವು ನೋಡ್ತಾ ಇದ್ದೀರೋ ಈ ಸ್ವೀಟ್ ಅಂಗಡಿ, ಆ ಕಡೆಗೆ ಮೆಡಿಕಲ್ ಸ್ಟೋರು ಮತ್ತು ಆ ಕಡೆಗೊಂದು ಟಿ ವಿ ಎಲೆಕ್ಟ್ರಾನಿಕ್ಸ್ ಅಂಗಡಿ ಇದೆ. ಮತ್ತು ಈ ಕಡೆ ಇರ್ತಕ್ಕಂಥ ಒಂದು ಜೆರಾಕ್ಸ್ ಅಂಗಡಿ. ಇವುಗಳೆಲ್ಲ ಓಪನ್ ಆಗೋದಕ್ಕೆ ಮುಂಚೆ ಮೊದಲಿಗೆ ಈ ಮನೆಯ ಓನರ್ಗೆ ಸಜೆಷನ್ಸ್ ಕೊಟ್ಟದ್ದು ನಾನೇ. ಅಲ್ಲಿ ಹಿಂದ್ಗಡೆಗೆ ಆ ಕಡೆ ಒಂದು ನಾಲ್ಕು ಅಂಗಡಿಗಳಾಗಿದ್ದಾವೆ. ಇದು ಹೊಸಕೆರೆ ರಸ್ತೆಯಲ್ಲಿ ಬರ್ತದೆ. ಇದ್ರ ಬಗ್ಗೆ ಇನ್ನಷ್ಟು ವಿಚಾರಗಳನ್ನು ನಾನು ಮೊದಲಿಗೆ ತಿಳಿಸ್ತೇನೆ.